ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕ್ವಾಲಿಟಿ ಕೆಲಸ ಮಾಡಬೇಕು.
ಅಣ್ಣ, ಈಗ ಹೋದ್ ಸರಿ ತಾರ್ ರೋಡ್ ಕಿತ್ತೋಗೈತೆ, ತಿಂಗಳಾಗೈತೆ ಹಾಕಿ. ನಿಮ್ಗೆ ಅಲ್ಲೇ ಎರಡು ಸರಿ ಹೇಳ್ದೆ, ಅದೇ ಇಲ್ಲೇ ಮುಂದೆನೆ ಅದೊಂದ್ ಸರಿ ನೋಡ್ಬಿಡಿ.
ಎಲ್ಲ ಅಣಬೆ ಇದ್ದಂಗೆ ಎತ್ಬಿಟ್ಟದೆ
ಇಷ್ಟಿಷ್ಟುದ್ದ ಗುಂಡಿ ಬಿದ್ದೈತೆ, ಪೂರ್ತಿ ಗುಂಡಿ ಆಗೋಗೈತೆ.
ಸರ್, ಅಣಬೆ ಇದ್ದಂಗೆ ಎತ್ತೋಗ್ಬಿಟ್ರೆ ಸರ್.
ಆಯ್ತು, ಬಟ್ ಕ್ವಾಲಿಟಿ ಕೆಲಸ ಮಾಡಿಸಿ, ಗೊತ್ತಾಯ್ತಾ? ನೀವು ಮಾಡೋನಾಗ ಏನಾದ್ರು ಪ್ರಾಬ್ಲಮ್ ಕೇಳಿ.
ಮಾಡೋನಾಗ ಏನ್ ಹೇಳಿದ್ರು ಕೇಳಲ್ಲ ಕಂಬೋಣ ಕಾಂಟ್ರಾಕ್ಟರ್ರು.
ನಾವು ಕೇಳಕ್ ಬರೋ ಕಂಡಕ್ಟರ್ ಕೇಳಿ
ಈಗ ಹೋದ್ ಸರಿ ಹೇಳಿ ಅಣ್ಣ, ಹೋದ್ ಸರಿ ಹೇಳಿ ಹೇಳಿ ನಮಗೂ ಸಾಕಾಗೈತೆ. ಕಾಂಟ್ರಾಕ್ಟರ್ಗೂ ಹೇಳ್ದೆ ಹೋದ್ ಸರಿ ಟಾರ್ ರೋಡ್ ಮಾಡ್ಬೇಕಾದ್ರೆ ಅವ್ರು ಏನು ತಲೆ ಕೆಡ್ಸ್ಕೊಳ್ಳಲ್ಲ, ನಾವು ಮಾತಾಡಿದೀವಿ ಅಷ್ಟೇ, ಲೆಕ್ಕಕ್ಕೆ ಹಾಕೊಳ್ಳಲ್ಲ.
ಅಷ್ಟೇ ಆಗಿರೋದು ಬಿಲ್ಲು, ನಾವೇನ್ ಮಾಡೋಣ, ನಾವು ಕೈಯಿಂದ ಹಾಕೋಣ ಅಂತ ಅಂತಾರೆ.
ಅದ್ ಕಿತ್ತೋಗೈತೆ ತಾರ್ ರೋಡ್ ಹಾಕ್ ಒಂದೇ ಒಂದು ರಾಜು ರಾಜು ಅಂದ್ಬಿಟ್ಟು
3 ತಿಂಗಳು ಆಗಿಲ್ಲ ಸರ್.
ಈಗ ಒಬ್ಬೊಬ್ರು ಮಾತಾಡ್ರಿ, ಅದ್ ಯಾಕೆ ಹಂಗ್ ಆಡ್ತೀರ?
ಒಬ್ಬೊಬ್ರು ಅದೇನು ಅರ್ಥವಾಗೋದು, ಒಬ್ಬೊಬ್ರು ಮಾತಾಡ್ಬೇಕು.
ಅಣ್ಣ ಈಗ ನಾವು
ಅಲ್ಲಿ ಗಂಟ ಕುಂಟಬ ರೋಕಿ ಮನೆ ಗಂಟ ಮಾಡಿದ್ರು ಸರ್.
ಮಾಡೋಣ
ಸರ್, ಹಳಿಸಂದ್ರೆ ಇವ್ರು ಮಾಡಿದ್ರು.
ಯಾರು?
ಹಳಿ ವೇಣು ವೇಣು
ಏನು
ಅದು ಹಳೆ ಸ್ಯಾಂಕ್ಷನ್ ಆಗಿತ್ತು
ಏನು?
ಹಾ,
ವೇಣು, ಬಿಲ್ಲು ಮಾಡಿ ಅಲೆ ಮಾಡಿ ಅಂತ.
ಈಗ ನೀವು MLA ಬಂದವರೆಲ್ಲ ಮಾಡುವಂದ್ರೆ ಮಾಡ್ತಾ ಇರ್ತಾರಾ?
ಯಾವ್ದೇ ಊರಂತ
ಬಂದಾಗೆಲ್ಲ ರೋಡ್ ಮಾಡಿ ಅಂದ್ರೆ ಮಾಡ್ತಾ ಇರ್ತೀರಾ? ಯಾವಾಗ ಕೆಲಸ ನೋಡು ಅಂತೀರಾ?
ಅದ್ ಹಾಕ್ ಒಂದೇ ಒಂದ್ ತಿಂಗಳಿಗೆ ಮೂರ್ನಾಲ್ಕು ಗುಂಡಿ ಬಿದ್ದೈತೆ.
ಹಾಂ,
ನನಗೆ ಯಾರೋ ಆ ದೊಡ್ಡ ಜಟ್ಕ ಇಲ್ಲೇನೋ ಒಂದು 100 ಮೀಟರ್ ಮಾಡ್ಬೇಕು ಅಂತ ಫೋನ್ ಮಾಡಿದ್ರೆ ವಿನ ಕ್ವಾಲಿಟಿ ಹಾಳಾಗಿದೆ ಅಂತ ಯಾರು ಫೋನ್ ಮಾಡಿಲ್ಲ ನೀವು. ಯಾರು ನೇರವಾಗಿ ಇಂಜಿನಿಯರ್
ಇಲ್ಲ ಸರ್, ನಾನು ನೇರವಾಗಿ ಇಂಜಿನಿಯರ್ ಹತ್ರನೇ ಮಾತಾಡ್ತಿದ್ದೀನಿ. ಈಗ ನಾನು ಈಗ ಜರ್ಗಗೇಟ್ ರೋಡ್ ಕೇಳ್ಕೊತಾ ಇರೋದೇನು ಅಂದರೆ 3.25 ಮೀಟರ್ ಆಗೈತೆ. ಅಲ್ಲಿ 3.25 ಮೀಟ್ರಲ್ಲಿ 10 ವೀಲ್ ಲಾರಿ ಹೋಗುತ್ತೆ ಅಷ್ಟಕ್ಕೆ ಮಾಡಲಿ ಸರ್, ಫುಲ್ ಉದ್ದಕ್ಕೆ ಮಾಡೋದು ಬೇಡ.
ಹಳ್ಳಿ ರೋಡ್ನ 5.5 ಮೀಟರ್ ಮಾಡೋಕ್ಕಾಗಲ್ಲ.
ಹಾಂ
ಸೊ ನೀನು ಮತ್ತೆ ಸ್ಯಾಂಕ್ಷನ್ ಮಾಡೋದಕ್ಕೆ ನೀನು ನಾನು ದುಡ್ಡು ಹಾಕಕ್ಕಾಗಲ್ಲ.
ಹಾಂ ಸರ್, ಎಷ್ಟಕ್ಕಾಗುತ್ತೆ ಅಷ್ಟಕ್ಕೆ ಮಾಡಲಿ ಸರ್.
ಸೊ 3.5 ಮೀಟರ್ ಒಂದು ನಿಮಿಷ ಕೇಳು, ಸ್ಟ್ರೆಂಥನ್ ಮಾಡಕ್ ಕೇಳು, ಗಟ್ಟಿಯಾಗಿ ಮಾಡ್ಲಿ, ಮಾಡಕ್ ಹೇಳ್ತೀನಿ.
ಗ್ಯಾಪ್ ಉಳ್ಕೊಳ್ಳಿ. ಸ್ಟ್ರೆಂತಾಗಿ ಮಾಡ್ತಿದ್ದಾರೆ, ಸ್ಟ್ರೆಂತ್ ಬಗ್ಗೆ ಏನಿಲ್ಲ. ಹಾಂ ಸರ್, 3.5 ಮೀಟ್ರಲ್ಲಿ ಅರ್ಧಕ್ಕೆ ಮಾಡಲಿ ಬಿಡಿ ಸರ್, 5 ಮೀಟ್ರಿಗೆ.
3.5 ಮೀಟ್ರ್ ಸಾಕು ಸುಮ್ಮನೆ ಮಾಡ್ತಾರೆ. ಇನ್ನು ಅರ್ಧಕ್ಕೆ ಇನ್ಯಾರು ಮಾಡೋರು?
ಇನ್ನು ಅರ್ಧಕ್ಕೆ ನೆಕ್ಸ್ಟ್ ಇನ್ನೊಂದು ಸರಿ ಮಾಡ್ಸನ್ ಬಿಡಿ.
ಮಾಡಕ್ ದುಡ್ಡು ಬೇಕಲ್ಲ,
ಇಲ್ಲಾಂದ್ರೆ ಹಂಗೆ ಓಡಾಡೋಣ ಇಲ್ಲ.
ಹಂಗೆ ಓಡಾಡ್ತಾರೆ
ಯಾಕೆಂದ್ರೆ ಆ ಲಾರಿ ಬಂದಾಗ ಅಲ್ಲಿ ನಾವು ಓಡಾಡೋಕ್ಕಾಗಲ್ಲ ಸರ್ ಅಲ್ಲಿ.
ಗುರು. ಲಾರಿ ಬಂದ್ರೆ ಏನ್ ದೊಡ್ಡ ವಿಚಾರ ಅಲ್ಲ, ಅಷ್ಟ್ ದೂರ ಹೋಯ್ತದೆ, ನಿಂತ್ಕೊಂಡ್ರೆ ಹೋಯ್ತಾರೆ ಸುಮ್ಮನೆ.
ಅದೇ ನಾವು ಅವ್ರು ಇಳಿಯಲ್ಲ, ನಾವು ಇಳಿದು ಗುಂಡಿ ಬೀಳ್ಬೇಕಾಯ್ತದೆ ಸೈಡ್ಗೆ.
ಏ ಕ್ವಾಲಿಟಿ ಕೆಲಸ ಮಾಡಿಸ್ಬೇಕು.
10 ವೀಲ್ ಗಾಡಿ
ನೀನ್ ಯಾವ ವೇಣು ಅಂತ ಯಾರೋ ಮಾಡಿ ಕಿತ್ತೋಗಿದೆ ನೋಡು ಚಿಕ್ಕ ಚಟ್ಕದ ಹತ್ರ.
ಕುಪ್ಪೆ ಕುಪ್ಪೆ ರೋಡ್.
ಹಾ,
ಕುಪ್ಪೆ ರೋಡ್.
ನೀನು ಎಲ್ಲಿ ನಿಮ್ಮ ಹೇಮಾವತಿನಲ್ಲಿ ಯಾವ ಕೆಲಸ ಮಾಡೋ ಏನೋ ಕಿತ್ತೋದ್ರೆ ನಾನು ಯಾವ ಕಾಂಟ್ರಾಕ್ಟರ್ ಕೇಳಕ್ಕಿಲ್ಲ, ನೀವು ಸಸ್ಪೆಂಡ್ ಆಗ್ತೀರ. ಆಮೇಲೆ ಅದು ಚಾರ್ಜ್ ನಿಮಗೆ ರಿಕವರಿ ಮಾಡಿಸ್ತೀನಿ. ಆಮೇಲೆ ನೀನು ಯಾವ ರೋಡನ್ನು ಕ್ವಾಲಿಟಿ ಕರೆಕ್ಟಾಗಿ ಮಾಡಿಸಿ. ಹಾಂ, ಗೊತ್ತಾಯ್ತಾ? ಸುಮ್ಮನೆ ಏನು ದುಡ್ಡು ಹೆಚ್ಚಾಗಿದ್ದದ ಸರ್ಕಾರ ದುಡ್ಡು? ಹಾಂ, ಸೊ ಮಾಡು. 6 ತಿಂಗಳಿಗೆ ಕಿತ್ತೋಗ್ಬಿಟ್ರೆ ಹೆಂಗೆ ಕೆಲಸ ಮಾಡೋಕ್ಕಾಗತ್ತೆ?
ಕಿತ್ತೆ ಹೋಗೋದು ಅಲ್ಲೇ.
ಎಂತಾಗಿಲ್ಲ ಸ್ಕೂಲ್ ಮುಂದೆ ಅಂತ ಇದ್ದೋಗದೆ ದಸರಾ ಮನೆ
ನಮಗೆ ಕಾಂಟ್ರಾಕ್ಟ್ರು ಮುಖ್ಯ ಅಲ್ಲ, ನಿನ್ನ ಜವಾಬ್ದಾರಿಯಿಂದ ಮಾಡಿಸ್ಬೇಕು.
ಮಾಡ್ಲಿ ಅರ್ಧಕ್ಕೆ ಮಾಡ್ಲಿ.
ಹಾಂ, ಗೊತ್ತಾಯ್ತಾ? ಸೊ ರಿಕವರಿ ನಿಮ್ಮ ಹತ್ರ ಮಾಡಿಸ್ಬೇಕಾಗತ್ತೆ. ಅವೆಲ್ಲ ಯಾವ ಅವಕಾಶನೂ ಕೊಡಬೇಡಿ. ಹಾಂ, ಸೊ ಸೀರಿಯಸ್ ಆಗಿ ಕ್ವಾಲಿಟಿ ಕೆಲಸ ಮಾಡಿಸಿ. ಇವರೇನೋ 3.5 ಮೀಟ್ರು ಅಲ್ಲಿ ದೊಡ್ಡ ಲಾರಿಗಳು ಹೋಯ್ತವೆ, ಒಂಚೂರು ಅಗಲ ಅಂತಾರೆ. ಎಲ್ಲಿಂದ ಅದು?
ಗೇಟಿಂದ ಪ್ರಸಾದ್.
375 ಮಾಡಕ್ ಬರಲ್ವಲ್ಲ. ನಾಲ್ಕು ಇವ್ರೇನು ಹೇಳೋದು? 375 ಅಂದ್ರೆ ಎಷ್ಟು ಅಡಿ ಆಯ್ತು? 12 ಅಡಿ ಆಗುತ್ತೆ. 12 ಅಡಿ ಎರಡು ಗಾಡಿ ಆರಾಮಾಗಿ ಹೋಗ್ಬೋದಲ್ಲ. ಹಾಂ, ಸೋಲ್ಡ್ರನ್ನ ಒಂದು ಸ್ವಲ್ಪ ನೀಟಾಗಿ ಇದು ಮಾಡಿ. ಹಾಂ, ಸೊ ಸೋಲ್ಡ್ರನ್ನ ಒಂದು ಸ್ವಲ್ಪ ಇದನ್ನು ಜಲ್ಲಿ ಹಾಕಿ ಕನ್ಸಾಲ್ಡೇಟ್ ಮಾಡಿ ಒಂದು ಸ್ವಲ್ಪ ಹತ್ತಾಗಿತ್ತಾಗ ಒಂದು ಅರ್ಧ ಮೀಟ್ರು ಸ್ವಲ್ಪ ಇದು ಮಾಡಿಸಿ ಸೀರಿಯಸ್ ಆಗಿ. ಹಾಂ, ಒಂದೊಂದು ಹಾಂ ಒಂದು ಸ್ವಲ್ಪ ಜಲ್ಲಿ ಹಾಕಿ ಒಂದೊಂದು ಮೀಟ್ರ್ ಮಾಡಿದ್ರೆ ಅಲ್ಲಿಗೆ 4 2 6 ಮೀಟ್ರ್ ಆಗುತ್ತೆ. ಹಾಂ, ಅಯ್ಯೋ, ದೊಡ್ಡ ಹೈವೇ ಆದಂಗೆ ಆಗುತ್ತೆ. ಇವರೇನು ಬೇಕಾದ್ರೆ ಇನ್ನು ಅಮೆರಿಕ ಕಾರು ತಂದು ಓಡಿಸ್ಬೋದು.
ಅಮೆರಿಕ ಕಾರ್ ಓಡ್ಸೋಕು 6 ಅಡಿ ಸಾಕು ಸರ್.
ಅಣ್ಣ, ನಮ್ಮ ಹಳ್ಳಿ ಕಾರ್ ಓಡೋದು ಸಾಕು ಸರ್.
ನಾವು ಕೇಳ್ತಾರ ಲಾರಿ, ಆ ಕಾರ್ ಓಡ್ಸಕ್ಕೆ 6 ಅಡಿ ಸಾಕು. ನಾವು ಕೇಳ್ತಾರ ಲಾರಿ, ಆ ಲಾರಿ 10 ವೀಲ್ ಲಾರಿ ಬೇಕು ಅಂದ್ರೆ 15 ಅಡಿ ಬೇಕೇ ಬೇಕು
ಆಯ್ತು, ಅದೆಲ್ಲ ಕಡಿಮೆ ಆಗಿರುತ್ತೆ. ಒಂಚೂರು ಅದನ್ನ ಪಿಕಪ್ ಮಾಡ್ಕೊಂಡು, ಹಾಂ, ಸೋಲ್ಡ್ರನ್ನು ಭದ್ರಾಗಿ ಮಾಡ್ಕೊಂಡು, ಸೊ ಈಗ ಬೈಕಿಗೆ ಹೋಗೋರ್ಗು ತೊಂದರೆ ಆಗದಂಗೆ ಲಾರಿ ಓದಿದಾಗ ಆ ಥರ ಸ್ಲೋಪ್ ಕೊಟ್ಕೊಂಡು ಮಾಡಿಸು. ಹಾಂ, ಚೆನ್ನಾಗಿ ಮಾಡಿಸಿ, ನೀಟಾಗಿ
ನಾವು ಒಂದು ವಾರ ಕೆಲಸ ನಿಲ್ಲಿಸ್ತು.
ಸರ್. ನಮ್ಗಿಲ್ಲ ಸರ್, ನಾವು 15 ಅಡಿ ಕೊಡಿ ಸರ್.
ಮಾಡಿಸ್ಬೇಕು ಒಟ್ಟು. ಹಾಂ,
ನೀವು ಒಂಚೂರು ಉಳ್ಕೊಂಡ್ರು ಉಳ್ಕೊಳ್ಳಿ ಗ್ಯಾಪು,
ಹಲೋ.
ಆಯ್ತು, ಸುಮ್ಮನೆ ನೋಡಪ್ಪ.
ಉಳ್ಕೊಳ್ಳಿ ಗ್ಯಾಪ್ ಉಳ್ಕ.
ಅವ್ರು ಯಾರು ಓಟ್ ಹಾಕಿರೋರು ಜನರು ಬೇಡ,
ನಾವು ಅವ್ರು ಬೇಡವೇ ಬೇಡ ಅವ್ರಿಗೆ, ನಮಗ್ ಬೇಕು, ನಾವು ಮಾಡ್ತಿದೀವಿ.
ಜನಕ್ಕೂ ಬೇಡವಲ್ಲ.
ಅದು ಬೇಕಿಲ್ಲ ಬಿಡಿ ಅವ್ರಿಗೆ.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.